ಬಂಧುಗಳೇ ನಮಸ್ಕಾರ, Chamaram CHANNELಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಅಂಬೇಡ್ಕರೈಟ್ಸ್ ಯೂತ್ ಫೆಡರೇಷನ್ ಇದರ ಎರಡನೇ ಭಾಗವನ್ನು ನಾನು ನಿಮ್ಗೆ ಕೊಡ್ತಾಯಿದ್ದೀನಿ. ಇವತ್ತು ನಟ ಅಶೋಕ್ ಅವರು ಮಾತಾಡಿರುವಂಥ ಒಂದು ಭಾಷಣದ ಕ್ಲಿಪ್ಪನ್ನು ನಿಮಗೆ ಇಲ್ಲಿ ಹಾಕ್ತಾಯಿದ್ದೀನಿ. ನಟ ಅಶೋಕ್ ಅವರು ಹಳೆಯ ನಮ್ಮ ಚಿತ್ರಗಳ ಬಹುದೊಡ್ಡ ಹೀರೋ, ಪುಟ್ಟಣ್ಣವರ ರಂಗನಾಯಕಿ, ಡಾಕ್ಟರ್ ರಾಜ್ಕುಮಾರ್ ಅವರ ಜೊತೆಗೆ ಸನಾದಿ ಅಪ್ಪಣ್ಣ, ಹೀಗೆ ಅನೇಕ ಚಿತ್ರಗಳಲ್ಲಿ ನಟಿಸಿರ್ತಕ್ಕಂಥ ಅಶೋಕ್ ಅವರು ಹಿಂದೆ ಬಹುದೊಡ್ಡ ಹೀರೋ ಆಗಿದ್ದವರು, ನಾಯಕ ನಟನಾಗಿದ್ದವರು. ಅವರು ಆನಂತರ ಕಾರ್ಮಿಕ ಸಂಘಟನೆ ಮಾಡಿದ್ರು. ಅಲ್ಲಿ ಚಲನಚಿತ್ರ ಕಾರ್ಮಿಕರ ಸಂಘವನ್ನು ಸ್ಥಾಪನೆ ಮಾಡಿ ಚಲನಚಿತ್ರ ಕಾರ್ಮಿಕರು ಬೇಕಾದಷ್ಟು ಜನ ಲೈಟ್ ಮ್ಯಾನ್ಗಳಿರ್ಬೋದು, ಬೇರೆ ಬೇರೆ ಚಲನಚಿತ್ರಗಳಲ್ಲಿ ದುಡಿಯುವಂಥ, ಬೇರೆ ಬೇರೆ ವಿಭಾಗಗಳಲ್ಲಿ ದುಡಿಯುವಂಥ ಅನೇಕ ಕಾರ್ಮಿಕರನ್ನ ಸಂಘಟಿಸಿ, ಅಸಂಘಟಿತ ಕಾರ್ಮಿಕರನ್ನ ಸಂಘಟಿಸಿ ಅವರೆಲ್ರಿಗೂ ಕಾನೂನುಬದ್ಧವಾದಂಥ ಹಕ್ಕುಗಳನ್ನ ಕೊಡಿಸುವಲ್ಲಿ ಹೋರಾಟ ಮಾಡಿದಂಥ ಬಹುದೊಡ್ಡ ಕೀರ್ತಿ ಅಶೋಕ್ರವರಿಗಿದೆ. ಸಮಾಜದ ಬಗ್ಗೆ ಕಳಕಳಿ ಉಳ್ಳಂಥವ್ರು ಕೂಡ ಆಗಿದ್ದಾರೆ. ಹಾಗಾಗಿ ಅವರು ರಾಜಕಾರಣಕ್ಕೂ ಬಂದಿದ್ದರು, ರಾಜಕಾರಣದ ಜೊತೆಯೂ ಕೂಡ ಅವರು ತಮ್ಮ ಒಡನಾಟವನ್ನು ಇಟ್ಕೊಂಡಿದ್ರು. ಮತ್ತು ಅವರ ವಿಚಾರಧಾರೆಯು ಬಹಳ ಸೂಕ್ಷ್ಮವಾದದ್ದು ಮತ್ತು ಸ್ಪಷ್ಟವಾದದ್ದು. ಅದರಲ್ಲೂ ಬುದ್ಧ, ಬಸವ, ಅಂಬೇಡ್ಕರ್ ಇವರ ವಿಚಾರಧಾರೆಯಲ್ಲಿ ಅತ್ಯಂತ ಜ್ಞಾನವನ್ನು, ಹೆಚ್ಚಿನ ಜ್ಞಾನವನ್ನು ಸಂಪಾದನೆ ಮಾಡಿದ್ದಾರೆ. ಮತ್ತು ಈಗ ಅವರು ವಿದ್ಯಾರ್ಥಿಗಳಿಗೆ, ಯುವಜನರಿಗೆ ಮಾರ್ಗದರ್ಶನ ಮಾಡ್ತಾ ತಮ್ಮ ಸಂಘಟನಾತ್ಮಕ ಜೀವನವನ್ನು ಕಳೀತಾ ಇದ್ದಾರೆ. ಮೊನ್ನೆ ಬೆಂಗಳೂರಿನಲ್ಲಿ ಡಿಸೆಂಬರ್ 25ರಂದು ಅಂಬೇಡ್ಕರೈಟ್ಸ್ ಯೂತ್ ಫೆಡರೇಷನ್ ಅವರು ಮಾಡಿರ್ತಕ್ಕಂಥ ಕಾರ್ಯಕ್ರಮದ ಒಂದು ಅಧ್ಯಕ್ಷತೆಯನ್ನು ವಹಿಸ್ಕೊಂಡಿದ್ರು ಅವರು. ಅಂಬೇಡ್ಕರೈಟ್ಸ್ ಯೂತ್ ಸಮಾವೇಶದಲ್ಲಿ ಅವರು ಭಾಳ ಚೆನ್ನಾಗಿ ಮಾತಾಡಿದ್ದಾರೆ. ತಮ್ಮ ಮಾತುಗಳನ್ನ ನಾನು ರೆಕಾರ್ಡ್ ಮಾಡ್ಕೊಂಡು ನಿಮಗೋಸ್ಕರ ಹಾಕ್ತಿದ್ದೀನಿ. ಅವರು ಅಶೋಕ್ ಅವರ ಮಾತುಗಳನ್ನು ಭಾಳ ಚೆನ್ನಾಗಿ ಅಶೋಕ್ ಅವರು ವಿಶ್ಲೇಷಣೆ ಮಾಡಿದ್ದಾರೆ. ಬುದ್ಧ, ಬಸವ, ಅಂಬೇಡ್ಕರ್ ಹೇಗೆ ಮತ್ತು ಇಲ್ಲಿನ ಬಹುಜನ ಸಮಾಜ ಹೇಗಿದೆ ಮತ್ತು ಮನುವಾದಿ ಸಮಾಜ ಹೇಗಿದೆ, ಇದನ್ನು ಅತ್ಯಂತ ವಿಶ್ಲೇಷಣಾತ್ಮಕವಾಗಿ ಕೆಲವೇ ಕೆಲವು ನಿಮಿಷಗಳ ಕಾಲ ಬಹಳ ಪವರ್ಫುಲ್ಲಾಗಿ ಅವತ್ತಿನ ಯುವಕರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಈ ಭಾಷಣವನ್ನು ಮಾಡಿದ್ರು. ಆ ಭಾಷಣವನ್ನು ಯಥಾವತ್ತಾಗಿ ನಾನು ನಿಮಗೆ ಇಲ್ಲಿ ಹಾಕ್ತಾಯಿದ್ದೀನಿ, ನೋಡಿ.
ಬ್ರಾಹ್ಮಣರೇ. ಎರಡೂ ಕೆಲಸವನ್ನು ಅವ್ರು ಮಾಡಿ ಅಧಿಕಾರ ನಿರಂತರವಾಗಿ ಅವ್ರ ಕೈಯಲ್ಲೇ ಇರೋ ಥರ ಮಾಡಿಕೊಂಡು ಸೈನ್ಯವನ್ನ, ಭಂಡಾರವನ್ನ, ಆಡಳಿತವನ್ನ ಅವ್ರ ಕೈಯಲ್ಲಿ ಇಟ್ಕೋತಾರೆ. ಅದು ಅವರ ಬುದ್ಧಿವಂತನ. ಏಕೆ ಅಂತಂದ್ರೆ ವಿದ್ಯೆನ ಅವರು ಅವ್ರ ಕೈವಶ ಮಾಡ್ಕೊಂಡ್ಬಿಟ್ಟಿದ್ರು. ನಮಗೆ ವಿದ್ಯೆ ಸಿಕ್ಕಿದ್ದು ಇತ್ತೀಚೆಗೆ 200-300 ವರ್ಷಗಳ ಹಿಂದೆ ಇದ್ದ ನಮಗೆ ವಿದ್ಯೆ ಸಿಗ್ತಾ ಇದೆ. ಹಿಂದೆ ಏನು ಆಯಿತು ಬಿಡಿ, ಮುಂದೆ ಏನು ಮಾಡ್ಬೇಕು ನಾವೀಗ? ನಮ್ಮ ಮಕ್ಕಳಿಗೆ ಏನು ಭವಿಷ್ಯ ಇದೆ? ಯಾವ ಸಮಾಜಕ್ಕೆ ನಾವು ಈ ನಮ್ಮ ಮಕ್ಕಳನ್ನ ಬಿಟ್ಟು ಹೋಗ್ತಾ ಇದ್ದೀವಿ? ಕಳ್ಳರು, ಸುಳ್ಳರು, ಅತ್ಯಾಚಾರಿಗಳು, ಕೊಲೆಗಡುಕರು ಇವತ್ತು ಶಾಸಕರಾಗ್ತಾ ಇದ್ದಾರೆ, ಸಂಸತ್ ಸದಸ್ಯರಾಗ್ತಾ ಇದ್ದಾರೆ, ಕಾನೂನುಗಳನ್ನ ಮಾಡ್ತಾ ಇದ್ದಾರೆ. ನಾವು ನೋಡ್ಕೊಂಡು ಸುಮ್ಮನೆ ಇದ್ದೀವಿ. ಅಧ್ಯಯನ ಮಾಡಬೇಕು, ಆರ್ಗನೈಸ್ ಆಗಬೇಕು, ಹೋರಾಟ ಮಾಡಬೇಕು, ಅಧಿಕಾರ ಕೈಯಲ್ಲಿ ಹಿಡ್ಕೋಬೇಕು.
ಬಾಬಾ ಸಾಹೇಬರು ಸುಮ್ಮನೆ ಹಿಂಗೆ ತೋರಿಸ್ತಾ ಇಲ್ಲ, ಅದು ಪಾರ್ಲಿಮೆಂಟ್ ಕಡೆಗೆ ಹೋಗಿ ಅಂತ ಹೇಳ್ತಾ ಇದ್ದಾರೆ. ಅದನ್ನು ಅರ್ಥ ಮಾಡ್ಕೋಬೇಕು ನಾವು. ಪ್ರತಿದಿನ 6 ಗಂಟೆಗೆ ಎದ್ದು ಚಡ್ಡಿ ಹಾಕ್ಕೊಂಡು ಒಂದು ಕೋಲು ಹಿಡ್ಕೊಂಡು ಹೋಗ್ಬಿಡ್ತಾರೆ RSSನವರು. ಅಷ್ಟೊಂದು ಶಿಸ್ತು ಅವರಿಗಿದೆ. ತಮ್ಮ ಸಂಬಳದಲ್ಲಿ ಸ್ವಲ್ಪ ಹಣವನ್ನು ಅವರು ಸಂಘಟನೆ ಕೊಡ್ತಾರೆ RSSಗೆ, ವಿಶ್ವ ಹಿಂದೂ ಪರಿಷತ್ಗೆ, ಬಜರಂಗ ಬಲಿಗೆ, ಅಲ್ಲಿಗೆ ಇಲ್ಲಿಗೆ ಅಂತ. ಕಾನೂನುಗಳು ವರ್ಣಾಶ್ರಮ ಧರ್ಮ ಮಾಡಿದ್ದೇ ದೇವರು ಅಂತ ಹೇಳಿ ನಮಗೆ ರಾಮನ ಕೃಷ್ಣನ ಜ್ಯೋತಿಷಿಗಳನ್ನ ತೋರಿಸ್ಬಿಟ್ಟು ಹೆದರಿಸಿಟ್ಟಿದ್ದಾರೆ. ಆದರೆ ಇವ್ಯಾವ ಕೆಲಸಕ್ಕೆ ಬರೋದಿಲ್ಲ. ನಮ್ಮ ರಟ್ಟೆನೇ ನಮಗೆ ಶಕ್ತಿ, ಅದನ್ನು ನಂಬಿ ಬದುಕಬೇಕಾಗಿದೆ ನಾವು. ಬಾಬಾ ಸಾಹೇಬ್ ಒಂದು ಮಾತು ಹೇಳ್ತಾರೆ, ನಾನು ನಿಮಗೆ ಮೀಸಲಾತಿ ಕೊಡಿಸ್ದೆ, ನೀವು ಕೆಲವೇ ಜನ ಮೀಸಲಾತಿ ಪಡ್ಕೊಂಡು ನೀವು ಶ್ರೀಮಂತರಾಗ್ಬಿಟ್ಟು ನೀವು ಬಂಗ್ಲೆ ಕಟ್ಕೊಂಡ್ಬಿಟ್ರಿ, ನಿಮ್ಮವ್ರನ್ನ ಹಾಗೆ ಬಿಟ್ಬಿಟ್ರಿ ಕೇರಿ ಕಾಲೋನಿಲಿ, ತಪ್ಪು ಮಾಡ್ತಾ ಇದ್ದೀರಿ ನೀವು ವಿದ್ಯಾವಂತರು ಅಂತ ಹೇಳಿದ್ರು. ಅದನ್ನು ನಾವು ಅರ್ಥ ಮಾಡ್ಕೋಬೇಕಾಗಿದೆ. ನಿನ್ನೆ ಮೊನ್ನೆಯಿಂದ ಒಂದು ಕಾಂಟ್ರವರ್ಸಿ ನಡೀತಾ ಇದೆ. ಅಪರೂಪಕ್ಕೆ ನಮ್ಮ RSS ಮುಖ್ಯಸ್ಥರು ಒಂದು ಒಳ್ಳೆ ಮಾತು ಹೇಳ್ಬಿಟ್ರು. ಈ ದೇವಾಲಯ ಮಸೀದಿ ಅಂತ ಹೇಳಿದ್ರೆ ಎಲ್ಲೆಲ್ಲೋ ಕೆದಕಬೇಡಿ ನೀವು, ನಾವು ಸಾವಿರಾರು ವರ್ಷಗಳಿಂದ ಜೊತೆಲಿ ಬದುಕೊಂಡು ಹೋಗ್ತಾ ಇದೀವಿ, ಬದುಕಬೇಕು ಅಂತ. ಈಗಾಗಲೇ ಧರ್ಮಗುರುಗಳು ಎದ್ದು ಬಿಟ್ಟಿದ್ದಾರೆ. ಇದು ಯಾರು ನಮಗೆ ಅವರು ಹೇಳೋಕ್ಕೆ? ಅವರಲ್ಲ, ಕಾನೂನು ಮಾಡೋದು ನಾವು, ಧರ್ಮದ ಕಾನೂನು ಮಾಡೋದು ನಾವು, ನಮ್ಮ ಮಾತನ್ನ ಅವ್ರು ಕೇಳಬೇಕು ಅಂತ ಹೇಳ್ತಾ ಇದ್ದಾರೆ. ಹೀಗೆ ಧರ್ಮದ ಅಫೀಮಿನ ಮೂಲಕ, ಧರ್ಮದ ಹೆಂಡದ ಮೂಲಕ ನಮ್ಮನ್ನು ನಿಯಂತ್ರಣ ಮಾಡಿ ಅವರ ಅಧಿಕಾರದಲ್ಲೇ ಇದ್ದಾರೆ. ಆ ಮೂರ್ಖ ಅಮಿತ್ ಶಾ ಅಲ್ಲಿ ನಿಂತ್ಕೊಂಡು ಆ ಮಾತಾಡಬೇಕಾದ್ರೆ ಅಂಬೇಡ್ಕರ್ ಅಂಬೇಡ್ಕರ್ ಅನ್ನೋ ಬದಲು ದೇವರ ಹೆಸರು ಹೇಳಿ ಸ್ವರ್ಗ ಸ್ವರ್ಗ ಸಿಗುತ್ತೆ ಅಂತ. ಅಂದರೆ ಅವನಿಗೆ ಅಧಿಕಾರದ ಮದ, ಅಧಿಕಾರದ ಮದ ಆ ಪದಗಳನ್ನು ಅವನ ಬಾಯಿಂದ ಆಡಿಸ್ತಾ ಇದೆ. ಆ ಮದವನ್ನು ಅಳಿಸಬೇಕು ಅಂದರೆ ನಾವು ಅಧಿಕಾರಕ್ಕೆ ಬರಬೇಕು. ನಾವು ಒಂದು ಸಂವಿಧಾನ ಸಂರಕ್ಷಣಾ ಸಮಿತಿ ಅಂತ ಮಾಡಿಕೊಂಡು ಒಂದು ಆರ್ಗನೈಸ್ ಮಾಡಿಕೊಂಡು ನಮ್ಮ ಮಕ್ಕಳಿಗೆ, ಪ್ರೈಮರಿ ಸ್ಕೂಲ್ ಮಕ್ಕಳಿಗೆ, ಮಿಡ್ಲ್ ಸ್ಕೂಲ್ ಮಕ್ಕಳಿಗೆ ಕನ್ನಡವನ್ನು ಇಂಗ್ಲೀಷನ್ನು ಚೆನ್ನಾಗಿ ಹೇಳಿಕೊಟ್ಟು ಅವರ ಅಧ್ಯಯನಶೀಲರಾಗ ಹಾಗೆ ಮಾಡಬೇಕು. ಅವರು ಉಪನಯನ ಮಾಡಿ 8 ವರ್ಷಕ್ಕೆ ಮಕ್ಕಳನ್ನ ಗುರುಕುಲಕ್ಕೆ ಕಳಿಸ್ತಾ ಇದ್ರು. ವಿದ್ಯೆಗೆ ಅಷ್ಟೊಂದು ಬೆಲೆ ಕೊಟ್ಟು ಈಗಲೂ ಅವರು ಇವತ್ತೂ IAS IPS ಅವೆಲ್ಲ ಮಾಡುವಂಥವ್ರು ಬ್ರಾಹ್ಮಣರೇ, ಬ್ರಾಹ್ಮಣರ ಮಕ್ಕಳೇ. ಇವತ್ತು ಅಧಿಕಾರದಲ್ಲಿರೋರೆಲ್ಲ ಅವರೇ. ನಾವ್ಯಾಕೆ ಹಿಂದೆ ಇದ್ದೀವಿ? ನಮ್ಮನ್ನು ಜಾತಿ, ಉಪಜಾತಿ, ಒಳಜಾತಿ ಅಂತ ಮಾಡಿ ಒಡೆದಿಟ್ಬಿಟ್ರು ನಮ್ಮನ್ನು. ನಾವು ಒಂದಾಗಿ ಬಿಡಲೇ ಇಲ್ಲ. ನಾವು 80% ಜನ ಇದ್ದೀವಿ ಅಷ್ಟೇ, ಕುರಿಗಳ ಥರ ಇದ್ದೀವಿ. ಆದರೆ ಕುರುಬರ ಥರ ಇರೋದು ಅವರು. ನಮ್ಮನ್ನು ತಗೊಂಡೋಗಿ ತಗೊಂಡೋಗಿ ಕಡಿತಾ ಇರೋದು ಅವರು. ಅಧಿಕಾರ ಅವ್ರ ಕೈಯಲ್ಲಿದೆ.
ಆದ್ರಿಂದ ಆಲೋಚನೆ ಮಾಡಿ ಅಧ್ಯಯನ ಮಾಡಬೇಕು ಅಂತ ಯಾಕೆ ಹೇಳ್ತಾ ಇದ್ದಾರೆ ಎಲ್ಲರೂ ಅಂತಂದರೆ, ಆಲೋಚನೆ ಮಾಡಿದಾಗಲೇ ನಾವು ಮನುಷ್ಯರಾಗೋದು. ಪುಸ್ತಕದ ಓದು ಮಸ್ತಕದ ಮಣಿ. ಸುಮ್ಮನೆ ಅದನ್ನ ತಲೆ ಮೇಲೆ ಇಟ್ಕೊಂಡು ತಿರುಗೋದಲ್ಲ ಪುಸ್ತಕನ. ಏನು ಬರೆದಿದ್ದಾರೆ, ಏನು ಅನುಭವಿಸಿದ್ದಾರೆ ಬಾಬಾ ಸಾಹೇಬರು ಅಂತ ಅಂಥ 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 ಮಹಾತ್ಮರು ಏನೇನು ಹೇಳಿದ್ದಾರೆ ಅಂತ ಅಧ್ಯಯನ ಮಾಡಿ ಅರ್ಥ ಮಾಡಿಕೊಂಡು ಗಟ್ಟಿ ಕಾಳುಗಳಾಗಬೇಕು, ನಾವು ಗಟ್ಟಿ ಕಾರ್ಯಕರ್ತರಾಗಬೇಕು. ಇನ್ನು ತುಂಬ ಈ ಥರ ತುಂಬ ಸಭೆಗಳಲ್ಲಿ ನಾವು ಸೇರಿ ವಿಚಾರ ಸಂಕಿರಣ ಮಾಡಿ ಬೆಳಿಬೇಕಾಗಿದೆ. ಬೆಳೆದು ಅಧಿಕಾರ ಸ್ಥಾನಕ್ಕೆ ಬಂದು ನಮಗೆ ಏನೇನು ಸಿಕ್ಕಬೇಕು ಸೌಲಭ್ಯಗಳನ್ನ ನಾವು ಪಡ್ಕೋಬೇಕು. ಆರೋಗ್ಯ ಎಲ್ಲರಿಗೂ ಸಿಗ್ತಾ ಇಲ್ಲ. ಮೂಲಭೂತವಾಗಿ ನಾವು ಬೇಕಾಗಿರೋದು ಅದು. ಯಾವ ಧರ್ಮಗುರುನು ಯಾವ ಮಠಾಧೀಶ್ವರನು ಊಟ ಮಾಡದೇ ಇಲ್ಲ. ಊಟ ಮಾಡಬೇಕು, ಉಮಾಹೆ ಮಾಡಲೇಬೇಕು ಅವನು ಬದುಕಬೇಕಾದ್ರೆ. ಅದನ್ನು ಮಾಡ್ತಾ ಇರೋ ಅವರಿಗೆ ಅನ್ನ ಕೊಡ್ತಾ ಇರೋಂಥವ್ರು ನಾವು. ನಮ್ಮ ಬೆಳೆಗೆ ಬೆಲೆ ಕಟ್ತಾ ಇರೋದು ಅವರು. ನಾವು ಶ್ರಮಜೀವಿಗಳು, ನಮ್ಮ ಶ್ರಮದಿಂದ ಅವರು ಬದುಕ್ತಾ ಇದ್ದಾರೆ. ಅದಾಗಬಾರ್ದಲ್ವಾ? ನಾವು ಈಗ ಸಂಘಟಿತರಾಗಬೇಕು. ಹೇಗೆ ಸಂಘಟಿತರಾಗಬೇಕು ಅಂತಂದರೆ, ಅಧ್ಯಯನ ಮಾಡ್ತಾ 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 ನಾವು ವಿನಯಶೀಲರಾಗಬೇಕು. ಆರೋಗ್ಯನ್ಸ್ ಕೆಲಸಕ್ಕೆ ಬರೋದಿಲ್ಲ. ಅವ್ರು ಮಾಡೋ ಅವಮಾನನ ಒಳಗಡೆ ಇಟ್ಕೊಂಡು ಅದನ್ನು ಕೆಲಸ ಮಾಡಬೇಕು. ನಾವು ಕತ್ತಿ ಥರ ಮಸಿಬೇಕು ಅದನ್ನು. ಅಧಿಕಾರಕ್ಕೆ ಬಂದಾಗ ಅದನ್ನು ಅವ್ರಿಗೆ ವಾಪಸ್ ಕೊಡಬೇಕು. ಆ ದಾರಿ ಹೇಗೆ ಅಂತ ಆಲೋಚನೆ ಮಾಡಬೇಕು. ನಾವೀಗ ಅಧಿಕಾರಕ್ಕೆ ಬರೋದು ಹೇಗೆ ಅಂತ ಆಲೋಚನೆ ಮಾಡಬೇಕಾಗಿದೆ. ಅಧಿಕಾರ ನಮ್ಮ ಕೈಯಲ್ಲಿ ಬರೋ ತನಕ ಅವ್ರನ್ನ ಬಗ್ಸಕ್ಕಾಗೋದಿಲ್ಲ ನಾವು. ಅದೇ ನಿಟ್ಟಿನಲ್ಲಿ ಅವರು ಯೋಚನೆ ಮಾಡ್ತಾ ಇರ್ತಾರೆ. ಅದೇ ನಿಟ್ಟಿನಲ್ಲಿ ಸದಾ ಯೋಚನೆ ಮಾಡ್ತಿರ್ತಾರೆ. ಹೇಗೆ ಇವ್ರನ್ನ ಮುರಿಯೋದು, ಹೇಗೆ ಇವ್ರನ್ನ ತುಳಿಯೋದು, ಹೇಗೆ ನಾವು ಅಧಿಕಾರದಲ್ಲೇ ಉಳಿಯೋದು ಅಂತ ಅವ್ರು ಆಲೋಚನೆ ಮಾಡ್ತಾನೆ ಇರ್ತಾರೆ. Eat cricket, drink cricket, sleep cricket ಅಂತಾರಲ್ಲ, ಹಾಗೆ ನೀವು ಅಷ್ಟೇ ಆಲೋಚನೆ ಮಾಡ್ಬೇಕು. ಹೇಗೆ ನಾವು ಅಧಿಕಾರಕ್ಕೆ ಬರೋದು, ಹೇಗೆ ನಮ್ಮ ಸಹೋದರ ಸಹೋದರಿಯರಿಗೆ ನಾವು ಅನ್ನ, ಬಟ್ಟೆ, ನೀರು, ನೆರಳು, ವಿದ್ಯೆ, ಆರೋಗ್ಯ ಎಲ್ಲ ಕೊಡೋಕ್ಕೆ ಸಾಧ್ಯ ಅಂತ ಸದಾ ಆಲೋಚನೆ ಮಾಡಬೇಕು. ಆ ರೀತಿ ಗಟ್ಟಿ ಕಾಳಿಗಳಾಗಿ ನೀವು ಬೆಳಿಬೇಕು. ನಮಗೆ ಗೊತ್ತಿರೋ ಅಲ್ಪ ಜ್ಞಾನದಲ್ಲಿ ನಾವು ನಿಮಗೆ ಮಾರ್ಗದರ್ಶನ ಮಾಡ್ತೀವಿ. ಆದರೆ ಜವಾಬ್ದಾರಿ, ದೇಶದ ಭವಿಷ್ಯ ನಿಮ್ಮ ಮೇಲಿದೆ. ನೀವು ಜವಾಬ್ದಾರಿ ವಹಿಸ್ಕೊಂಡು ಒಳ್ಳೆ ಕೆಲಸ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ. ಜೈ ಭೀಮ್.
ಜೈ ಭೀಮ್.